Hi guys, welcome back to our channel. ಬನ್ನಿ ಗಾಯ್ಸ್, ಇವತ್ತು ಸೆಕೆಂಡ್ ಡೇ, ಆಲ್ರೆಡಿ ಮಾರ್ನಿಂಗ್ ಆಗೋಗಿದೆ. ಇವತ್ತೆಲ್ಲ ಏನೇನು ನೋಡ್ಬೋದು, ಏನೇನು ಮಾಡ್ಬೋದು ನೋಡೋಣ. ವಾವ್, ಮಳೆ ಬರ್ತಾ ಇದೆ. ಜಿನ್ಗೋ ಈ ಮಳೆಯಲ್ಲಿ ಎಷ್ಟು ತಂಪಾದ ವಾತಾವರಣ ಅಂದರೆ. ನೋಡಿ, ಮೇಡಮ್ ಆಗಲೇ ರೆಡಿ ಆಗಿಬಿಟ್ಟಿದ್ದಾರೆ ಫೋಟೋಶೂಟ್ಗೆ. ಏನು ಮೇಡಮ್, ಫುಲ್ ರೆಡಿನಾ ಫೋಟೋಶೂಟ್ಗೆ?
Full ready.
ಬನ್ನಿ ಮತ್ತೆ. ಇದು ನೋಡಿ, ಹಾರ್ಸ್ ರೈಡಿಂಗ್ ಜಾಗ ಇದು. ಎಷ್ಟು ಚೆನ್ನಾಗಿದೆ. ಟೆಂಟು ಬ್ಯಾಕ್ ಸೈಡಿಂದ ಟೆಂಟ್ ಹೆಂಗೆ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ?
ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂದರೆ ಬೆಳಗ್ಗೆನೆ ಮಳೆ ಹಿಡ್ಕೊಂಡಿತ್ತು ಅಲ್ಲಿ. ಸರಿ, ಛತ್ರಿ ಇಟ್ಕೊಂಡಾದರೂ ಪರವಾಗಿಲ್ಲ, ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೋಗ್ತಾ ಇದೆ. ಅಲ್ಲಿ ನೋಡಿದ್ರೆ ಹಾರ್ಸು ಮಾರ್ನಿಂಗ್ ಮಾರ್ನಿಂಗೇ ಬ್ಯಾಟಿಂಗ್ ಮಾಡ್ತಾ ಇತ್ತು. ಹಾರ್ಸ್ ರೈಡಿಂಗಿಗೆ ಫೇಮಸ್ ಆಗಿರೋ ರೆಸಾರ್ಟ್ ಇದು. ಸೊ ತುಂಬ ಜಾಗ ಇತ್ತು, ತುಂಬ ದೊಡ್ಡ ರೆಸಾರ್ಟು. ಮಾರ್ನಿಂಗೇ ನೋಡಿ ಹಾರ್ಸು ಚೆನ್ನಾಗಿ ತಿಂತಾ ಇದೆ ಹುಲ್ಲನ್ನೆಲ್ಲ. ನಾನು ಅದನ್ನು ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೆ ಛತ್ರಿ ಇಟ್ಕೊಂಡು, ನಾನು ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ.
ನೋಡಿ, ಇಲ್ಲೂ ಹಾರ್ಸ್ ರೈಡಿಂಗ್ ಇದೆ. ಅದು ಮೊಬೈಲ್.
ಆವಾಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಯ್ತಾ ಇತ್ತು, ಅಂದರೆ ಒಂದು 5-5 ಮಿನಿಟ್ಸ್ಗೆ ಮಳೆ ಕಮ್ಮಿ ಆಗ್ತಾಯಿತ್ತು. ಹಾಗೆ ಫುಲ್ ಸ್ಟಾಪ್ ಆಗಿಬಿಟ್ರೆ ಒಂದು ಅರ್ಧ ಗಂಟೆ ನಾವು ಫೋಟೋಶೂಟ್ ಎಲ್ಲ ಮುಗಿಸ್ಕೋಬೋದು ಅಂತ ಹೋದ್ವಿ. ಕಿರಣ್ ನೋಡಿ ಸ್ವಿಮ್ಮಿಂಗ್ ಮಾಡ್ತಾ, ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದೆ, ನಾನು ಫೋಟೋ ತಗೊತಾ ಇದ್ದೆ. ಆ್ಯಕ್ಚುಲಿ ರೀಲ್ಸ್ ಮಾಡ್ತಿದ್ದಿದ್ದು ಅದು, ಅದೊಂದು ಕ್ಲಿಪ್ ಇರಲಿ ಅಂತ ಹಾಕಿದ್ದೀನಿ. ಸ್ವಿಮ್ಮಿಂಗ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್ ಕಿರಣ್ಗೆ, ಮಾಡ್ತಿದ್ದ. ನನಗೆ ಇನ್ನೂ ಸ್ವಿಮ್ಮಿಂಗೇ ಬರೋಲ್ಲ, ನಾನು ಕಲ್ತ್ಕೋಬೇಕು. ಫೋಟೋಶೂಟ್ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿ ಚೆಕ್ಔಟ್ ಮಾಡಬೇಕು ಫ್ರೆಂಡ್ಸ್. ನಾವು ಒನ್ ಡೇಗೆ ಅಷ್ಟೇ ಸ್ಟೇಯಿಂಗ್ ತೊಗೊಂಡಿದ್ದಿದ್ದು. ಸೊ ಪ್ಯಾಕಿಂಗ್ ಎಲ್ಲ ಆಯಿತು. ಹಾಂ ಗೈಸ್, ಇವಾಗ ಚೆಕ್ಔಟ್ ಆಯಿತು, ಹೋಗ್ತಾ ಇದ್ದೀವಿ. ತುಂಬ ಮಳೆ ಬರ್ತಿದೆ. ಇವಾಗ ಹಂಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ವೆದರ್ ತೋರಿಸ್ತೀನಿ ಹೇಗಿದೆ ಅಂತ. ಜಡಿ ಜಡಿ ಮಳೆ, ಕಂಟಿನ್ಯೂಸ್ ಮಳೆ ಬರ್ತಾನೇ ಇದೆ ನಿನ್ನೆಯಿಂದ. ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಬನ್ನಿ ತೋರಿಸ್ತೀನಿ. ನೋಡಿ ಕಿರಣ್ ಆಗಲೇ ಹೋಗ್ತಾ ಇದ್ದಾರೆ ಅಲ್ಲಿ ಅಷ್ಟು ದೂರದಲ್ಲಿ. ಇಲ್ಲಿ ಎರಡು ನಾಯಿ ಮರಿ ಸಾಕಿದ್ದಾರೆ, ಫುಲ್ಲು ಟಾರ್ಚರು, ಯಾರು ಬಂದರೂ ಬೊಗಳುತ್ತೆ ಅಂದ್ಕೊಳ್ಳಿ. ತೋರಿಸ್ತೀನಿ ರೀ ನೋಡಿ. ರೆಸಾರ್ಟಿಗೆ ಬಂದಿರೋರೆಲ್ಲ ಈ ನಾಯಿ ಕಣ್ಣಿಗೆ ಏನೋ ಕಳ್ತನ ಮಾಡೋಕ್ಕೆ ಬಂದಿದ್ದೀವಿ ಅಂತಲೇ ಕಾಣಿಸ್ತಿದ್ವಿ ಅನಿಸುತ್ತೆ. ಅದಕ್ಕೆ ಬೊಗಳ್ತಾನೆ ಇತ್ತು, ಯಾರು ನೋಡಿದ್ರು ಬೊಗಳ್ತಾನೆ ಇತ್ತು ಫುಲ್ಲು. ಇನ್ನೇನು ಬಂದು ಕಚ್ಚೇ ಬಿಡುತ್ತೆ ಅನ್ನೋ ಆ ಥರ ಇತ್ತು ಫ್ರೆಂಡ್ಸ್. ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ಎಲ್ಲ ರೆಂಟಲ್ ಬೈಕ್ಸು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಬಂದು ರೆಂಟ್ ತೊಗೊತಾರೆ. ಯಾಕಂದರೆ ತುಂಬ ದೂರದಿಂದ ಯಾರು ಈ ಮಳೆಯಲ್ಲಿ ಗಾಡಿ ಓಡಿಸ್ಕೊಂಬರೋಕ್ಕಾಗತ್ತಲ್ವಾ. ಸೊ ನೈಟ್ ಇಲ್ಲೇ ನಮಗೆ ಫೈರ್ ಕ್ಯಾಂಪ್ ಹಾಕೊಟ್ಟಿದ್ದು, ಕಮ್ಮಿ ಜನ ಇದ್ವಿ ಅಂತ. ಇದು ಕ್ಯಾಂಟೀನ್ ಥರ.
ಹಾಯ್ ಗಾಯ್ಸ್, ತುಂಬ ಚಳಿ. ಇವಾಗ ಮ್ಯಾಗಿ ಆರ್ಡ್ರ್ ಮಾಡಿದ್ದೀನಿ. ಚಳಿಗೆ ಮ್ಯಾಗಿ ತಿಂತಾ ಇದ್ರೆ ಬಿಸಿ ಬಿಸಿ, ಆಹಾ ಮಜಾ ಅಂದರೆ ಮಜಾ.
ನಾವು ಮಾರ್ನಿಂಗ್ ಮ್ಯಾಗಿ ಮತ್ತು ಬ್ರೆಡ್ ಆಮ್ಲೆಟ್ ಆರ್ಡರ್ ಮಾಡ್ಕೊಂಡಿದ್ವಿ. ಅದನ್ನು ತಿನ್ಕೊಂಡು
ಯಮ್ಮಿ ಯಮ್ಮಿಯಾಗಿ ಬರ್ತಿದೆ ಮ್ಯಾಗಿ. ಆಹಾ.
ಮ್ಯಾಗಿ ತಿನ್ಕೊಂಡು ಹಾಗೆ ಕಾಫಿ ಕುಡ್ಕೊಂಡು ಹೊರಟ್ವಿ ಫ್ರೆಂಡ್ಸ್ ಮುಳ್ಳಯ್ಯನಗಿರಿಗೆ. ಅಲ್ಲಿ ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಹೋದಾಗ ವೆದರ್ ಇದ್ದಿದ್ದೇ ಒಂದು, ಸಿಕ್ಕಾಪಟ್ಟೆ ಗಾಳಿ ಮತ್ತು ಮಳೆ ಫ್ರೆಂಡ್ಸ್. ಫುಲ್ಲು ಅಂದರೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಸಣ್ಣಕ್ಕಿರೋರು ತೂರ್ಕೊಂಡು ಹೊರ್ಟೋಗ್ತಾರೆ, ಅಷ್ಟು ಗಾಳಿ ಇತ್ತು ಅಲ್ಲಿ. ವೆದರ್ ತುಂಬ ಚೆನ್ನಾಗಿತ್ತು, ತುಂಬ ಚಳಿ ಅಂದರೆ ಚಳಿ ಆಗ್ತಿತ್ತು. ಈ ಚಳೀಲಿ ನಮಗೆ ಇಲ್ಲಿ ಗೋಬಿ ಬೇರೆ ಮಾಡ್ತಾಯಿದ್ರು. ಗೋಬಿ ತಿನ್ನೋಣ, ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಗೋಬಿ ಆರ್ಡರ್ ಮಾಡಿದ್ವಿ. ವೆದರ್ ಅಂತೂ ಅದೇ ಹೇಳಿಲ್ವಾ, ಫುಲ್ ಮಳೆ ಅಂದರೆ ಮಳೆ, ಗಾಳಿ ಜೊತೆಗೆ ತುಂಬ ಜೋರು ಗಾಳಿ. ಈ ಬಿಸಿ ಬಿಸಿ ಗೋಬಿ ತಿನ್ಕೊಂಡು ಈ ವೆದರಲ್ಲಿ ತುಂಬ ಚೆನ್ನಾಗಿತ್ತು ಫೀಲು ಗೋಬಿ ತಿನ್ನೋಕ್ಕೆ. ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಅಂದರೆ ತುಂಬಾ ಕೋಲ್ಡ್, ನಾನು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಕೋಲ್ಡ್ ಇತ್ತು. ಆಮೇಲೆ ಅಲ್ಲಿಂದ ಗೋಬಿ ತಿನ್ಕೊಂಡು ಪೇ ಮಾಡಿಬಿಟ್ಟು ಹೋಗ್ತಾ ಇದ್ವಿ. ಅಲ್ಲಿ ಸ್ಟೆಪ್ಸ್ ಇದೆಯಲ್ಲ ಫುಲ್ಲು ಪೀಕ್ಗೆ ಹೋಗೋಕ್ಕೆ, ಈ ಸ್ಟೆಪ್ಸಲ್ಲಿ ನಡೆಯೋದೇ ಕಷ್ಟ ಅಂತದಲ್ಲಿ ನೋಡಿ ಕಿರಣ್ ಡ್ಯಾನ್ಸು, ಅಲ್ಲೆಲ್ಲ ನಡ್ಕೊಂಡು ಹೋಗೋಕ್ಕೆ ಕಷ್ಟ, ಒಬ್ಬೊಬ್ಬರೇ ನಡ್ಕೊಂಡು ಹೋಗೋಕ್ಕೆ ಆಗಲ್ಲ, ಒಬ್ರು ಕೈ ಹಿಡ್ಕೊಂಡೇ ಹೋಗ್ಬೇಕು ಅಂತದಲ್ಲಿ ಕಿರಣ್ ಫುಲ್ ಡ್ಯಾನ್ಸಲ್ಲಿ ಎಲ್ಲರ ಮುಂದೆ. ಆಮೇಲಿಂದ ಮೇಲೆ ಹೋದ್ವಿ ನೋಡಿ ಹೆಂಗಿದೆ ಅಂದರೆ ಟಾಪ್ ವ್ಯೂ. ಟಾಪ್ ವ್ಯೂಲಿ ಇಷ್ಟೊಂದು ಜನ, ಅಲ್ಲಿ ಯಾರೂ ರೈನ್ ಕೋಟ್ ಇಲ್ಲದೆ ಒಬ್ಬರು ಇರಲಿಲ್ಲ. ಎಲ್ಲ ರೈನ್ ಕೋಟ್ ಇದ್ರೂ ಆ ರೈನ್ ಕೋಟೆ ಕಿತ್ತೋಗೋಷ್ಟು ಮಳೆ ಬರ್ತಿತ್ತು, ಗಾಳಿ ತುಂಬಾ ಗಾಳಿ ಇತ್ತು. ಆಮೇಲೆ ಅಲ್ಲಿ ಮೇಲ್ಗಡೆ ಒಂದು ಟೆಂಪಲ್ ಇದೆ, ಆ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಆ ಟೆಂಪಲ್ಗೆ ಹೋಗೋಕ್ಕಿಂತ ಮುಂಚೆ ಆ ಕಡೆ ಕಾಂಪೌಂಡ್ ಥರ ಕಟ್ಟಿದ್ರು, ಅದರೊಳಗಡೆ ಏನೋ ಇತ್ತು ಫ್ರೆಂಡ್ಸ್. ಅಲ್ಲಿ ಏನಿದೆ ಅಂತ ನೋಡೋಣ ಅಂತ ಕಿರಣ ಶೂಟ್ ಮಾಡ್ತಿದ್ರು. ಅಲ್ಲಿ ನೋಡಿದ್ರೆ ಒಳಗಡೆ ಹೋಗಿ ನೋಡಿದ್ರೆ ಅಷ್ಟೇ ಕಾಣುತ್ತೆ, ಚಿಕ್ಕ ಚಿಕ್ಕ ವಿಗ್ರಹಗಳು. ಒಂದು ನಾಗಪ್ಪ ಇತ್ತು, ಅದಾದ್ಮೇಲಿಂದ ಗಣಪತಿ ನೋಡಿ, ಗಣಪತಿ ಇಟ್ಟಿದ್ರು. ಈ ಕಡೆ ಲಿಂಗ ಈಶ್ವರ, ಇದು ಮೂರು ಇಟ್ಟಿದ್ರು. ಈ ಕಡೆ ಕಾಂಪೌಂಡಲ್ಲಿ ಏನಿದೆ ಅಂತ ನೋಡಿದ್ರೆ ಅಲ್ಲಿ ಯಾವುದ್ಯಾವುದೋ ದೇವ್ರಿತ್ತು ಫ್ರೆಂಡ್ಸ್, ನಂಗೆ ಅದು ಅಷ್ಟೊಂದು ಗೊತ್ತಿಲ್ಲ. ಒಟ್ನಲ್ಲಿ ಯಾವುದ್ಯಾವುದೋ ದೇವ್ರುಗಳನ್ನ ಇಟ್ಟಿದ್ರು ನೋಡಿ. ಮೇ ಬಿ ಆ ಕಡೆ ಅವ್ರದ್ದು ದೇವ್ರು ಅನಿಸುತ್ತೆ ಇಟ್ಟಿದ್ರು. ಮಳೆ ಬಂದು ಫುಲ್ ಎಲ್ಲ ಗೊಜ್ಜೆ ಥರ ಆಗ್ಬಿಟ್ಟಿತ್ತು ಅಲ್ಲಿ ಸ್ಟೆಪ್ಸ್ ಎಲ್ಲ. ಅಲ್ಲೇ ಅದೇ ಈ ಕೆಳಗಡೆನೇ ಶೂಸ್ ಬಿಡಬೇಕು, ಯಾಕಂದರೆ ಮೇಲ್ಗಡೆ ಟೆಂಪಲ್ ಇತ್ತಲ್ವ, ಅದಕ್ಕೆ ನಾವು ಕೆಳಗಡೆನೇ ಶೂಸ್ ಎಲ್ಲ ಬಿಚ್ಚಿ ಮೇಲ್ಗಡೆ ಟೆಂಪಲ್ ಹತ್ರ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಅಂದರೆ ಇನ್ನೂ ಹೈಟ್ ಹೋಗೋಷ್ಟು ಹೈಟ್ ನಾವು ಎಷ್ಟು ಹೋಗ್ತೀವೋ ಅಷ್ಟು ಗಾಳಿ ಇರುತ್ತೆ, ಅಷ್ಟು ಮಳೆ ಇರುತ್ತೆ. ಸೊ ಅಲ್ಲಿ ಮಳೆ ಬರ್ತಾನೆ ಇತ್ತು, ಆ ಮಳೆಯಲ್ಲೇ ಶೂಟ್ ಮಾಡ್ಕೊಂಡ್ವಿ. ಮೇಲಿಂದ ಹೇಗಪ್ಪ ಕಾಣುತ್ತೆ ಅಂತ ನೋಡಿದ್ರೆ ನೋಡಿ ಏನೂ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಫಾಗಿ, ಫುಲ್ ಫಾಗಿ ಇತ್ತು. ಆಮೇಲೆ ಅಲ್ಲಿಂದ ಟೆಂಪಲೆಲ್ಲ ಒಂದು ರೌಂಡ್ ಹೊಡಿಯೋಣ ಅಂದ್ಬಿಟ್ಟು ಫುಲ್ ಸುತ್ತ ಹೋದ್ವಿ. ಇದೇ ಟೆಂಪಲ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಟೆಂಪಲ್ಲು. ಅದು ಫುಲ್ಲು ಒಂದು ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ರೌಂಡ್ ಹೋದ್ವಿ.
ಆಮೇಲೆ ಅಲ್ಲಿಂದ ಕೆಳಗಡೆ ಇಳಿದ್ವಿ. ಕೆಳಗಡೆ ಇಳಿದು ಬಂದು ತುಂಬ ಗಾಳಿ, ವೀಡಿಯೋ ಶೂಟೆಲ್ಲ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡಿ ಎಷ್ಟು ಗಾಳಿ ಇದೆ ಅಂತ. ಗಾಳಿ ಜೊತೆ ಮಳೆ ಅಂತ ಅಂದರೆ ವಿಡಿಯೋ ಎಲ್ಲ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದಿತ್ತು. ಅಲ್ಲಿಂದ ಬಂದ್ಬಿಟ್ಟು ಏನಾದ್ರು ತಿನ್ನಬೇಕು ಅನ್ನಿಸ್ತು. ಮ್ಯಾಂಗೋ ಇತ್ತು ಅಲ್ಲಿ, ಮ್ಯಾಂಗೋ ತಿಂದ್ವಿ. ಮ್ಯಾಂಗೋ ನಮಗೆ ಫುಲ್ ಸ್ಪೈಸಿ ಆಗಿತ್ತು, ಆ ವೆದರ್ಗೆ ಸ್ಪೈಸಿ ಮತ್ತು ಬಿಸಿ ಬಿಸಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಿಂದ್ವಿ. ಆಮೇಲೆ ಬಜ್ಜಿ ಮಾಡ್ತಾಯಿದ್ರು. ಸೊ ಬಜ್ಜಿ ಬಿಡೋಕ್ಕಾಗುತ್ತಾ ಈ ವೆದರಲ್ಲಿ? ಹೋಗಿದ್ದಿಬ್ಬರೇ ಅಲ್ವಾ, ಇವ್ರು ಯಾರಪ್ಪ ಅಂತ ನೋಡ್ತಿದ್ದೀರಾ? ಅಲ್ಲಿ ಫ್ರೆಂಡ್ಸ್ ಆದರು ಫ್ರೆಂಡ್ಸ್, ನಮ್ಗೆ ಇವರು ಉಡುಪಿಯವರಂತೆ. ಫ್ರೆಂಡ್ಸ್ ಆದರೂ ಹಾಗೆ ಮಾತಾಡಿಕೊಂಡು ಆ ಸ್ಟೆಪ್ಸೆಲ್ಲ ಹತ್ಬೇಕಾದ್ರೆ ವೀಡಿಯೋ ತೆಗಿಯೋದೆಲ್ಲ ನೋಡಿ ಮಾತಾಡ್ಸಿದ್ರು, ನೀವು ಎಲ್ಲಿಯವರು ಅದು ಇದು ಅಂತ. ಹಾಗೆ ಫುಲ್ 5 ನಿಮಿಷ 10 ನಿಮಿಷಕ್ಕೆ ತುಂಬ ಕ್ಲೋಸ್ ಆಗಿಬಿಟ್ರು. ಎಲ್ಲರೂ ಗ್ರೂಪಲ್ಲಿ ಡ್ಯಾನ್ಸ್ ಮಾಡ್ತಿದ್ರು, ನಾವ್ಯಾಕೆ ಮಾಡಬಾರ್ದು ಅಂತ ನಾವು ಫುಲ್ ಡ್ಯಾನ್ಸ್ ಮಾಡಿದ್ವಿ. ತುಂಬ ಅಂದರೆ ಅಲ್ಲಿ ನೆಟ್ವರ್ಕ್ ಇರಲಿಲ್ಲ, ಏನಿಲ್ಲ. ಅವ್ರ ನಮ್ಮ ID ಇಸ್ಕೊಂಡು ಹೋಗಿದ್ದು ನೆಕ್ಸ್ಟ್ ಡೇನೇ ನಮಗೆ ರಿಕ್ವೆಸ್ಟ್ ಎಲ್ಲ ಕಳಿಸಿ ಇವಾಗಲೂ ಕಾಂಟ್ಯಾಕ್ಟಲ್ಲಿದ್ದಾರೆ. ಅದೇ ಹೇಳಲ್ವ, ಅನ್ಎಕ್ಸ್ಪೆಕ್ಟೆಡ್ ಫ್ರೆಂಡ್ಸ್ ಯಾವತ್ತೂ ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ ಆ ಬಾಂಡಿಂಗ್ ಅಂತ. ನಮಗೆ ಅದೇ ಥರ ಆಗಿದ್ದು. ಈ ಗ್ರೂಪು ಉಡುಪಿಯವರು ತುಂಬ ಮಜಾ ಮಾಡಿದ್ವಿ. ಅವರು ಇದ್ದಿದ್ದ ಟೈಮು ಸಿಕ್ಕಾಪಟ್ಟೆ ಮಜಾ ಮಾಡಿ ಡ್ಯಾನ್ಸ್ ಮಾಡಿ ಅಲ್ಲೆಲ್ಲ ನಮ್ಮನ್ನೇ ನೋಡ್ತಾಯಿದ್ರು. ಆ ಥರ ಗ್ಯಾಂಗು ಫುಲ್ಲು ಚೆನ್ನಾಗಿತ್ತು. ನಮಗೆ ತುಂಬ ಖುಷಿ ಆಯ್ತು ಅವ್ರು ಸಿಕ್ಕಿದ್ದು. ತುಂಬ ಚೆನ್ನಾಗೆಲ್ಲ ಒಂದೆರಡು ಸ್ಟೆಪ್ಪೆಲ್ಲ ಹಾಕಿ ಮಜಾ ಮಾಡಿಕೊಂಡು ಕೆಳಗಡೆ ಇಳಿಯೋಣ, ಸರಿ ಹೊರಡೋಣ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ಆಮೇಲೆ ಅಲ್ಲೊಂದು ಹಾಫ್ ಕಿಲೋಮೀಟರ್ ಬಂದ್ವಿ. ಅಲ್ಲಿ ನೋಡಿದ್ರೆ ಒಂದು ಫಾಲ್ಸು, ತುಂಬ ಚೆನ್ನಾಗಿತ್ತು ವ್ಯೂ. ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಳ್ದೆ ಹೆಂಗೆ ಬರೋದು, ನಾನು ಫೋಟೋ ತೆಗೆಸ್ಕೊಂಡು ಆ ಕಡೆ ಸೈಡ್ ನೋಡ್ತೀವಿ, ಫುಲ್ಲು ಗಾಳಿ. ಗಾಡೀಲಿ ಟೂ ವೀಲರ್ ಹೋಗೋದೇ ಕಷ್ಟ, ಅಷ್ಟು ಜೋರು ಗಾಳಿ ಇತ್ತು. ನೋಡಿ ಎಷ್ಟು ಸಖತ್ತಾಗಿದೆ. ಅಲ್ಲಿಂದ ಮುಳ್ಳಯ್ಯನಗಿರಿ ಪೀಕಿಂದ ಒಂದು ಹಾಫ್ ಕಿಲೋಮೀಟರ್ ಡೌನ್ ಇಳಿದ್ರೆ ಈ ಜರಿ ಬರ್ತಿತ್ತು. ತುಂಬ ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಲ್ಲೊಂದೆರಡು ರೀಲ್ಸ್ ಮಾಡಿಕೊಂಡು ನಾನು ಶೂಟ್ ಮಾಡಿಕೊಂಡು ಯೂಟ್ಯೂಬ್ಗೆ ಬಂದ್ವಿ. ಸ್ವಲ್ಪ ಜನ ಅಷ್ಟೇ ಅಲ್ಲಿ ಸ್ಟಾಪ್ ಮಾಡಿದರು, ಏಕೆಂದರೆ ಅಷ್ಟು ಭಯ, ಈ ಗಾಳೀಲಿ ಈ ಫಾಲ್ಸು ಹೆಂಗಪ್ಪ ಅಂತ ಆ ಥರ ಇತ್ತು ನೋಡೋಕ್ಕೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬ ಜಾಸ್ತಿ ಜನ ಇಲ್ಲಿ ಸ್ಟಾಪ್ ಮಾಡಿರಲಿಲ್ಲ ಫ್ರೆಂಡ್ಸ್, ನಾವು ಅಷ್ಟೇ ಸ್ಟಾಪ್ ಮಾಡಿದ್ದು. ಮತ್ತು ನಮ್ಮ ಜೊತೆ ಇನ್ನೊಂದು 2-3 ಗ್ರೂಪ್ ಇತ್ತು. ಆಮೇಲೆ ಅವರು ಅಲ್ಲಿಗೆ ಬಂದರು, ಉಡುಪಿಯವರು. ನಮಗೊಂದು ವೀಡಿಯೋ ಮಾಡ್ಕೊಡ್ತೀನಿ ಅಂತ ವೀಡಿಯೋ ಮಾಡಿಕೊಟ್ರು, ಫೋಟೋಸ್ ಹಾಕ್ಕೊಟ್ರು. ನೀವು ನೋಡ್ತಿರ್ಬೋದು, ನಾವಿಬ್ಬರು ಪೋಸ್ ಕೊಡ್ತಾ ಕೂತ್ಕೊಬಿಟ್ಟಿದ್ವಿ. ಅಲ್ಲಿಂದ ಕೆಳಗಡೆ ಡೌನ್ ಇಳಿದ್ವಿ. ಅಲ್ಲೊಂದು ಟೆಂಪಲ್ ಇತ್ತು, ಶಿವದು ಸ್ಟ್ಯಾಚು ಮುಂದೆ ಇತ್ತು. ಸರಿ ಫ್ರಂಟ್ ವ್ಯೂ ಹೆಂಗಿರುತ್ತೆ ನೋಡೋಣ ಅಂತ ಆ ಕಡೆ ಹೋದ್ವಿ. ಆ ಕಡೆ ಹಂಗೆ ಅದೇ ಹೋಗ್ತಿದ್ವಿ, ಮಳೆ ಬರ್ತಾನೆ ಇತ್ತು ಬಿಡಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ಮಳೆ ಬರ್ತಾನೇ ಇತ್ತು. ಫ್ರಂಟ್ ವ್ಯೂ ಹೆಂಗಿರುತ್ತೆ ಅಂತ ಹಾಗೇ ಹೋಗ್ತಾ ಇದ್ವಿ. ಎದುರುಗಡೆನೆ ಶಿವಂದೊಂದು ಸ್ಟ್ಯಾಚ್ಯೂ ಇತ್ತು. ಟೆಂಪಲ್ಲು ಕ್ಲೋಸ್ ಆಗಿತ್ತು, ಒಳಗಡೆ ಹೋಗೋಣ ಅಂತ ಅಂದರೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಓಪನ್ ಇದ್ದಿದ್ರೆ ಖಂಡಿತ ಹೋಗ್ತಿದ್ವಿ, ಬಟ್ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಟೈಮಿಂಗ್ಸ್ ಏನು ನಮಗೂ ಏನೂ ಗೊತ್ತಿರಲಿಲ್ಲ. ಹತ್ರ ಹೋಗಿ ನೋಡಿದ್ವಿ, ಟೆಂಪಲ್ ಕ್ಲೋಸ್ ಆಗಿತ್ತು. ಶಿವಂದು ಸ್ಟ್ಯಾಚು ತುಂಬ ಚೆನ್ನಾಗಿತ್ತು. ಒಳಗಡೆನೂ ಅಷ್ಟೇ, ಅಂದರೆ ಟೆಂಪಲ್ದು ಡಿಸೈನ್ ಆರ್ಕಿಟೆಕ್ಟ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸರಿ ಕ್ಲೋಸ್ ಆಗಿದೆಯಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೀಟಾಗಿ ಹಾಗೇ ನೋಡಿಕೊಂಡು ಡೌನ್ ಇಳಿತಾ ಇದ್ವಿ. ಟೂ ವೀಲರಲ್ಲಿ ಅದು ಜಾರುತ್ತೆ ಆ್ಯಕ್ಚುಲಿ, ಫುಲ್ಲು ಒದ್ದೆ ಆಗ್ಬಿಟ್ಟಿತ್ತು ಗ್ರೌಂಡು. ಮತ್ತು ಅಲ್ಲಿಂದ ಎಲ್ಲ ಫೈನಲಿ ಇಳ್ದಾಯಿತು ಮುಳ್ಳಯ್ಯನಗಿರಿ ಹಿಲ್ಸ್ನ.
ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅನ್ನಿಸ್ತು. ಮಾರ್ನಿಂಗ್ ಕಾಫಿ ಕುಡಿದಿದ್ವಲ್ಲ, ಸೊ ಇವಾಗ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಟೀ ತೊಗೊಂಡ್ವಿ. ಟೀ ತೊಗೊಂಡು ಇಬ್ಬರು ಕುಡಿದ್ವಿ. ಅವಾಗ ನಮ್ಗೆ ಸ್ವಲ್ಪ ಫೀಲಿಂಗ್ ರಿಲ್ಯಾಕ್ಸ್ ಅನ್ನಿಸ್ತು. ಅಂದರೆ ತುಂಬ ಅಷ್ಟೊಂದು ಚಳಿ ಹಿಡ್ಕೊಂಬಿಟ್ಟಿತ್ತು ಫುಲ್ಲು. ಟೀ ಕುಡ್ದಾದ್ಮೇಲೆ ಸ್ವಲ್ಪ ಬೆಟರ್ ಆಯಿತು. ಅಲ್ಲಿಂದ ನಾವು ನಮ್ಮ ರೆಸಾರ್ಟಿಗೆ ಬಂದ್ವಿ. ಚೆಕ್ಔಟ್ ಎಲ್ಲ ಆಗಿತ್ತು. ಲಗೇಜ್ ಮಾತ್ರ ಇಲ್ಲೇ ಇಟ್ಟಿದ್ವಿ. ಲಗೇಜ್ ಎತ್ಕೊಂಡು ವಾಪಸ್ ಟೂ ವೀಲರ್ನ ರಿಟರ್ನ್ ಮಾಡಬೇಕಲ್ವಾ, ಸೊ ಅಲ್ಲಿಗೆ ಹೋದ್ವಿ. ನೋಡಿ, Chikmagalur horse riding resort ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ದೊಡ್ಡ ಏರಿಯಾ ಫ್ರೆಂಡ್ಸ್, ತುಂಬ ದೊಡ್ಡದು, ರೀಸನಬಲ್ ಪ್ರೈಸು, ತುಂಬ ಕಾಸ್ಟ್ಲಿ ಏನಿಲ್ಲ, ವರ್ತು, ನಿಜವಾಗ್ಲೂ ವರ್ತ್ ಅನ್ನಿಸ್ತು ನಮಗಿಲ್ಲಿ. ಅಲ್ಲಿಂದ ಚೆಕ್ಔಟ್ ಆಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ ರೋಡಲ್ಲಿ. ಆ ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಏನೋ ಒಂದು ನೋಡಿದ್ವಿ. ಅದೇನಂತ ಅಂದರೆ ಬೋರ್ಡು, ಜಿಲ್ಲಾದು ಕಾರಾಗೃಹ ಅಂದರೆ ಜೈಲು. ಇಲ್ಯಾವುದಪ್ಪ ಜೈಲು ಅಂತ ಅಂದ್ಕೊಂಡು ಅದೇ ಒಂದು ಹಾಫ್ ಕಿಲೋಮೀಟರ್ ಇತ್ತು. ಹಾಫ್ ಕಿಲೋಮೀಟರ್ ಬಂದರೆ ದೊಡ್ಡ ಜೈಲು, ಅದೇನು ಚಿಕ್ಕದೇನಲ್ಲ ಫ್ರೆಂಡ್ಸ್, ತುಂಬ ದೊಡ್ಡದು. ಸುತ್ತಮುತ್ತ ಆ ಬೇಲಿ ಹಾಕ್ಬಿಟ್ಟಿದ್ರು ತಂತಿಲಿ. ನಮಗೆ ಶಾಕು, ಓಕೆ ಜೈಲು, ಇಲ್ಲೂ ಜೈಲಿದೆಯಾ? ನಾವು ಚಿಕ್ಕಮಗಳೂರು ವೆದರ್ ನೋಡಿದ್ರೆ ತುಂಬ ಅಂದರೆ ಒಳ್ಳೆ ಸ್ವರ್ಗ ಥರ ಫೀಲ್ ಆಗುತ್ತಲ್ವಾ, ಅಪ್ಪ ಫುಲ್ ಸ್ವರ್ಗನೇ ಇದು ಆ ಥರ ಅಂದ್ಕೊಂಡ್ರೆ ಜೈಲು, ಜೈಲು ಅಂದರೆ ನರಕ. ನಾವು ಒಂದು ಟೈಟಲ್ ಕೊಡ್ಬೋದಲ್ವಾ ಫ್ರೆಂಡ್ಸ್, ಸ್ವರ್ಗದಲ್ಲಿ ನರಕ ಅಂತ. ಅಯ್ಯೋ ತುಂಬ ಚೆನ್ನಾಗಿತ್ತು. ಅಲ್ಲಿ ಒಬ್ಬರೂ ಇರಲಿಲ್ಲ. ಜೈಲು ಹೆಂಗಿರುತ್ತೋ ಏನೋ, ಒಳಗಡೆ ಹೇಗಿರುತ್ತೋ ಏನೋ, ಆ ಥರ ಫುಲ್ ಕ್ಯೂರಿಯಾಸಿಟಿ ನಮಗೆ. ಅಲ್ಲೇ ಬೈಕ್ನ ಸ್ಟಾಪ್ ಮಾಡಿಬಿಟ್ಟು ಸುತ್ತಮುತ್ತ ಎಲ್ಲ ನೋಡಿದ್ವಿ. ಓಹೋ ಈ ಥರ ಇರುತ್ತೆ ಅಂದರೆ ಸೆಕ್ಯೂರಿಟಿ ಪರ್ಪಸ್ಗೆ ಇವ್ರು ಈ ಥರ ಎಲ್ಲ ಬೇಲಿ ಹಾಕಿರ್ತಾರೆ ಅಂತ. ನೋಡಿ, ಜಿಲ್ಲಾ ಕಾರಾಗೃಹ ಬ್ಯಾಂಕ್ ಚಿಕ್ಕಮಗಳೂರು. ಚೆನ್ನಾಗಿತ್ತು. ಅಂದರೆ ಫುಲ್ ಸೈಲೆಂಟ್ ಇತ್ತು ಫ್ರೆಂಡ್ಸ್, ತುಂಬ ದೊಡ್ಡದು. ನಾನು ಇಷ್ಟೊಂದು ಹತ್ರದಿಂದ ನೋಡಿರಲಿಲ್ಲ ಜೈಲನ್ನ. ನೋಡಿಕೊಂಡು ಆಮೇಲೆ ಸರಿ ಅಲ್ಲೇ ಒಂದು 10 ನಿಮಿಷ ಸ್ಟಾಪ್ ಮಾಡಿದ್ವಿ, ಯಾರಾದ್ರು ಬರ್ತಾರಾ ಏನಾದರೂ ಇನ್ಫಾರ್ಮೇಷನ್ ಕೇಳೋಣ ಹೆಂಗೆ ಏನು ಅಂತ. ಬಟ್ ಅಲ್ಲಿ ಯಾರೂ ಇರಲಿಲ್ಲ. ಆಮೇಲೆ ನಮಗೆ ಯಾಕಪ್ಪ ರಿಸ್ಕು ಅಂತ ಹೇಳಿ ಕಿರಣ್ ಆಲ್ರೆಡಿ ವೆಯ್ಟ್ ಮಾಡ್ತಿದ್ರು, ಸಾಕು ಬಾ ಹೊರಡೋಣ ಅಂತ. ಆಮೇಲೆ ನಾನು ಸರಿ ಆಯಿತು ಇನ್ನೇನು ನೋಡಿದ್ವಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ಫೀಲು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಜೈಲಿತ್ತು, ಚೆನ್ನಾಗಿತ್ತು. ಅಷ್ಟರಲ್ಲಿ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು, ಆಫ್ಟರ್ನೂನ್ ಆಗಿತ್ತು. ಅಲ್ಲಿ ಅರೇಬಿಯನ್ ಸ್ಟೈಲ್ದು ಒಂದು ಹೋಟೆಲ್ ಇತ್ತು. ನಾನ್ ವೆಜ್, ಫುಲ್ ನಾನ್ ವೆಜ್ ತಿನ್ಕೊಂಡು ಬಸ್ ಹತ್ತೋಣ ಅಂತ ಅಂದ್ಕೊಂಡು ಡಿಸೈಡ್ ಆಗಿದ್ವಿ. ಹೋದ್ವಿ ಒಳಗಡೆ. ತುಂಬ ಹೈಜೀನ್ ಆಗಿತ್ತು, ನಮಗೆ ಇಷ್ಟ ಆಯಿತು. ಫುಲ್ ನೀಟು ಇತ್ತು ಒಳಗಡೆ ಎಲ್ಲ. ನೋಡಿ ಫುಲ್ ನೀಟಾಗಿ ಡಿಸಿಪ್ಲಿನ್ ಮೇಂಟೈನ್ ಮಾಡಿದರು. ಇಲ್ಲಿ ಫುಲ್ಲು ಬ್ಯಾಟಿಂಗ್ ಹೊಡ್ಬಿಟ್ಟು ಆಮೇಲೆ ಹೊರಟ್ಬಿಡೋಣ ಅಂತ ಅಂದು ಎಲ್ಲ ಆರ್ಡರ್ ಮಾಡಿದ್ವಿ. ಆರ್ಡರ್ ಮಾಡಿದ ತಕ್ಷಣ ಫಸ್ಟ್ ಬಂದಿದ್ದು ಚಿಕನ್ ಸೂಪು. ಚಿಕನ್ ಸೂಪ್ನ ಫುಲ್ಲು ಯಮ್ಮಿ ಯಮ್ಮಿ ಆಗಿತ್ತು, ಸ್ಪೈಸಿ ಆಗಿತ್ತು. ಅದಾದಮೇಲೆ ಚಿಕನ್ 65 ಆರ್ಡರ್ ಮಾಡಿದ್ವಿ. ನೋಡಿ ನೋಡ್ತಿರ್ಬೋದು, ಅದು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ತಂದೂರಿ ಚಿಕನ್ ಆಬ್ವಿಯಸ್ಲಿ ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಅದ್ರ ಜೊತೆ ಮಯೋನೆಸು ಮತ್ತು ಏನೋ ಸಾಸ್ ಕೊಟ್ಟಿದ್ದರು. ಅದಾದಮೇಲೆ ಚಿಕನ್ ಕರಿ ಮತ್ತು ಪರೋಟ ಇಷ್ಟು ಆರ್ಡರ್ ಮಾಡಿದ್ವಿ. ಇಷ್ಟೆಲ್ಲ ತಿಂದಾದಮೇಲೆ ನಮಗಿನ್ನೂ ಊಟ ಇನ್ನೂ ತಿನ್ನಬೇಕಂತ ಅನ್ನಿಸ್ತಿತ್ತು. ಬಿರಿಯಾನಿ ಆರ್ಡರ್ ಮಾಡಿದ್ವಿ, ಇಬ್ಬರು ಬಿರಿಯಾನಿ ತಿಂದ್ವಿ, ಹೊಟ್ಟೆ ಫುಲ್ ಅನ್ನಿಸ್ತು. ಎಲ್ಲ ಖಾಲಿ ಮಾಡಿ ಆಮೇಲೆ ಹೊರಟ್ವಿ ಫ್ರೆಂಡ್ಸ್ ಅಲ್ಲಿಂದ.
ಅಲ್ಲಿಂದ ಬಂದು ಬೈಕ್ ರಿಟರ್ನ್ ಮಾಡಿ ಬಸ್ ಬುಕ್ ಮಾಡ್ಕೊಂಡಿದ್ವಿ. ಬಸ್ ಕ್ಯಾಚ್ ಮಾಡಿ ಬ್ಯಾಂಗ್ಳೂರ್ಗೆ ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಕೂಡ ಬೆಳೆಸಿ ಅಂತ ಕೇಳ್ಕೊತ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.